ಎಂಬ ಹಾಡಿನಲ್ಲಿ ಗುರುವಿನ ಮಹತ್ವವನ್ನು ತಿಳಿಸಲಾಗಿದೆ. ಗುರು ಒಂದು ಆಕಾಂಕ್ಷೆ, ಗುರು ಒಂದು ಸ್ಫೂರ್ತಿ. ಒಂದು ಮಗು ತಾಯಿಯ ಮಡಿಲಿನಲ್ಲಿ ಕಣ್ಣು ತೆರೆದರೂ ಆತನ ಒಳಗಣ್ಣು ತೆರೆಯುವುದು ಶಿಕ್ಷಕರ ಸನ್ನಿಧಿಯಲ್ಲಿ. ಇಂತಹ ನಮ್ಮ ಪ್ರೀತಿಯ ಗುರುಗಳಿಗೆ ನಮನ.
ಗುರುವೇ ನೀ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ನೀ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಸೆರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ನೀ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು, ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಸೋಲು ಗೆಲುವಿನಲಿ ಸಮಚಿತ್ತದಿಂದಿರಲು, ಸೋಲು ಗೆಲುವಿನಲಿ ಸಮಚಿತ್ತದಿಂದಿರಲು, ಶತ್ರುಗಳಿಗೂ ಸಮ್ಮಿತ್ರನಾಗಿರಲು ಕಲಿಸು, ಶತ್ರುಗಳಿಗೂ ಸಮ್ಮಿತ್ರನಾಗಿರಲು ಕಲಿಸು, ಹಸಿರು ಮಲೆ ಹೂವನಿನ ಜಾಣಿಸಲು ಕಲಿಸು, ಜಾಣನಾಗಲು ಕಲಿಸು, ಕಲಿಸು ಗುರುವೇ ನೀ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ನೀ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.
ಶುಭಾಶಯ ಶುಭಾಶಯ, ವಿದ್ಯೆ ನೀಡಿದ ಗುರುವಿಗೆ ವಂದನೆ ಅಭಿನಂದನೆ. ಅಕ್ಷರದಾತನಿಗೆ ಶುಭಾಶಯ ಶುಭಾಶಯ, ವಿದ್ಯೆ ನೀಡಿದ ಗುರುವಿಗೆ ವಂದನೆ ಅಭಿನಂದನೆ.
ಪುಟ್ಟ ಪುಟ್ಟ ಹೆಜ್ಜೆಯ ಇಟ್ಟು, ನಿಮ್ಮ ನುಡಿಯ ನಾ ಕಿವಿಯ ಕೊಟ್ಟು, ಚಿತ್ತು ಚಿತ್ತಾಗಿ ಬರೆಯಲು ಕಲಿತೆ ಆ ಆ ಇ ಈ. ನನ್ನ ಚಿಕ್ಕ ಚಿಕ್ಕ ಕೈಯ ಹಿಡಿದು ಚೊಕ್ಕ ಚೊಕ್ಕವಾಗಿ ಬರೆಯಲು ಕಲಿಸಿ, ಬದುಕಿನ ಪಾಠವ ಬೋಧಿಸಿದ ನಿಮ್ಮ ಪಾದಕ್ಕೆ ನಮಿಸುವೆನಾ. ಬದುಕಿನ ಪಾಠವ ಬೋಧಿಸಿದ ನಿಮ್ಮ ಪಾದಕ್ಕೆ ನಮಿಸುವೆನಾ. ಗುರುಗಳೇ ನಿಮಗೆ ನಮನ, ಗುರುವಂದನೆಯ ಈ ಶುಭ ದಿನ. ಗುರುಗಳೇ ನಿಮಗೆ ನಮನ, ಗುರುವಂದನೆಯ ಈ ಶುಭ ದಿನ. Happy Teachers Day, happy Teachers Day. ಶಿಕ್ಷಕರ ದಿನದ ನಿಮಗೆ ಶುಭ ಶುಭಾಶಯ. ಶಿಕ್ಷಕರ ದಿನದ ನಿಮಗೆ ಶುಭ ಶುಭಾಶಯ. ದುಮ್ತನ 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 ದುಮ್. ದುಮ್ತನ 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 ದುಮ್. ದುಮ್ತನ ದುಮ್ತನ ದುಮ್. ನಿಮ್ಮ ನೆರಳಲ್ಲಿ ಬೆಳೆದೆವು ನಾವು ನಿಮ್ಮ ಮಕ್ಕಳಂತೆ. ಗೆಲ್ಲುವ ಪಥದಲ್ಲಿ ಸಾಗುವೆವು ನಾವು ನಿಮ್ಮ ಛಲದಂತೆ. ನಿಮ್ಮ ನೆರಳಲ್ಲಿ ಬೆಳೆದೆವು ನಾವು ನಿಮ್ಮ ಮಕ್ಕಳಂತೆ. ಗೆಲ್ಲುವ ಪಥದಲ್ಲಿ ಸಾಗುವೆವು ನಾವು ನಿಮ್ಮ ಛಲದಂತೆ. ಜಗವನ್ನು ಗೆದ್ದರು ಸ್ಮರಿಸುವೆವು ನೀವೇ ಗುರುವಂತೆ. ನಿಮ್ಮ ಕೈಯಂತೆ ಕಣ್ಣಿಗೆ ಕಾಣುವ ದೇವರಂತೆ. ಜಗವನ್ನು ಗೆದ್ದರು ಸ್ಮರಿಸುವೆವು ನೀವೇ ಗುರುವಂತೆ. ನಿಮ್ಮ ಕೈಯಂತೆ ಕಣ್ಣಿಗೆ ಕಾಣುವ ದೇವರಂತೆ. ಗುರುಗಳೇ ನಿಮಗೆ ನಮನ, ಗುರುವಂದನೆಯ ಈ ಶುಭ ದಿನ. ಗುರುಗಳೇ ನಿಮಗೆ ನಮನ, ಗುರುವಂದನೆಯ ಈ ಶುಭ ದಿನ. Happy Teachers Day, happy Teachers Day. ಶಿಕ್ಷಕರ ದಿನದ ನಿಮಗೆ ಶುಭ ಶುಭಾಶಯ. ಶಿಕ್ಷಕರ ದಿನದ ನಿಮಗೆ ಶುಭ ಶುಭಾಶಯ. ಶುಭ ಶುಭಾಶಯ, ಶುಭ ಶುಭಾಶಯ.
ತನಿಗೆ ಶುಭಾಶಯ ಶುಭಾಶಯ. ವಿದ್ಯೆ ನೀಡಿದ ಗುರುವಿಗೆ ವಂದನೆ ವಂದನೆ. ಅಕ್ಷರದಾತನಿಗೆ ಅಜ್ಞಾನದಿಂದ ಜ್ಞಾನಕ್ಕೆ, ಕತ್ತಲೆಯಿಂದ ಬೆಳಕಿಗೆ, ಅಜ್ಞಾನದಿಂದ ಜ್ಞಾನಕ್ಕೆ, ಕತ್ತಲೆಯಿಂದ ಬೆಳಕಿಗೆ, ಕೈ ಹಿಡಿದು ನಡೆಸಿದ ಗುರುವೇ ವಂದನೆ ನಿಮಗೆ ವಂದನೆ. ಕೈ ಹಿಡಿದು ನಡೆಸಿದ ಗುರುವೇ ವಂದನೆ ನಿಮಗೆ ವಂದನೆ. ಶುಭಾಶಯ ಶುಭಾಶಯ. ವಿದ್ಯೆ ನೀಡಿದ ಗುರುವಿಗೆ ವಂದನೆ ಅಭಿನಂದನೆ. ಅಕ್ಷರದಾತನಿಗೆ ಶುಭಾಶಯ ಶುಭಾಶಯ. ವಿದ್ಯೆ ನೀಡಿದ ಗುರುವಿಗೆ ವಂದನೆ ಅಭಿನಂದನೆ. ಅಕ್ಷರದಾತನಿಗೆ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ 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 ಪಾಠಶಾಲಾ. ಓ ಓ ಓ
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೇ.
ದುಡಿಮೆ ಇಲ್ಲ ಅಂತ ನಾವು ತಂದೆನ ದೂರ ಮಾಡಲ್ಲ, ಆರೋಗ್ಯ ತಪ್ತು ಅಂತ ತಾಯಿನ ದೂರ ಮಾಡಲ್ಲ, ಸಕ್ಸಸ್ ಇಲ್ಲ ಅಂತ ಫ್ರೆಂಡ್ಸ್ನ ದೂರ ಮಾಡಲ್ಲ. ನಾವು ಫೇಲ್ ಆದಾಗ ನಮ್ಮ ಕಾಲೇಜ್ ಜೊತೆಗಿತ್ತು, ನಮ್ಮ ಕಾಲೇಜ್ ಫೇಲ್ ಆದಾಗ ನಾವು ಜೊತೆಗಿರಬೇಕು. I am Professor Yuvaraj, graduated from RK University.
ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ, ಎಲ್ಲರೂ ಒಂದೇ ಇಲ್ಲಿ ಮೇಲೂ ಕೀಳಿಲ್ಲ. ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ ಗುರುವು, ತಾಯಿಗೂ ಪಾಠ ಹೇಳಿದ ಗುರುವೇ ಅರಿವು. ಎಲ್ಲ ದಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮದು, ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು.
ನನ್ನ ಪ್ರಪಂಚಕ್ಕೆ ಪರಿಚಯಿಸಿದ್ದು ನನ್ನ ತಂದೆ ತಾಯಿ ಆದ್ರೂ ಈ ಪ್ರಪಂಚನ ನನಗೆ ಪರಿಚಯಿಸಿದ್ದು ನನ್ನ ಕಾಲೇಜ್, ನನ್ನ ಗುರುಗಳು.
I graduated from
RK University.
ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ತಲೆಬಾಗಿ ನಿಂತಿದ್ದಿಲ್ಲಿ, ಬದುಕುವ ರೀತಿ ಕಲಿತಿದ್ದಿಲ್ಲಿ. ಶಿಕ್ಷಣ ಶಿಕ್ಷೆ ಅಲ್ಲ, ನಮ ಕಾಯುವ ರಕ್ಷೆ, ಪುಸ್ತಕ ಹಿಡಿದ ಕೈ ಸರಿದಾರಿಯ ನಕ್ಷೆ, ತಂದೆ ತಾಯಿ ದುಡಿಮೆ ನಮ್ಮ ಬೆಳವಣಿಗೆ, ತಿದ್ದೋ ಗುರುವಿನ ತಾಳ್ಮೆ ನಮ್ಮ ಬರವಣಿಗೆ. ಓದಿಸುವವರಿಗೆ ಮಾತ್ರ ಸಿರಿತನ ಬಡತನ ಎಲ್ಲ, ಓದೋ ಮನಗಳಿಗೆ ಯಾವುದು ಇಲ್ಲ. ಪದವಿ ಅಂಕೆ ಇದ್ದರೆ ನೀ ಗೆದ್ದ ಹಾಗಲ್ಲ, ವಿನಯ ಮೌಲ್ಯ ಎಂದಿಗೂ ಸೋಲುವುದಿಲ್ಲ.
ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು.
ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು.
ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು.
ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು.
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು.
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು.
ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು. ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು.
ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು.
ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು.
ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು.
ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು.
ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು.
ಹಸಿರು ಮಲೆ ಹೂವಲಿನ ಧ್ಯಾನಿಸುವುದ ಕಲಿಸು. ಜಾಣನಾಗಲು ಕಲಿಸು. ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಸೂರಜ್ ಬಳೆ ಸೂರಜ್.
ಅಲ್ಲಿಗೆ ಹೋಗು. ಅಲ್ಲಿ ವಿಡಿಯೋ ಮಾಡು.